K H Muniyappa ಕೋಲಾರದಲ್ಲಿ ಪ್ರಚಾರಕ್ಕೆ ಹೋಗದ ವಿಚಾರ Doddaballapuraದಲ್ಲಿ K. H Muniyappa ಹೇಳಿಕೆ. ನಾಮಪತ್ರ ಸಲ್ಲಿಕೆಗೆ ಹೋಗಿದ್ದೆನಲ್ಲ, ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಉಸ್ತುವಾರಿ ನೋಡ್ಲಿಕ್ಕೆ ಹೇಳಿದ್ದಾರೆ. ಇಲ್ಲಿ ನೋಡ್ತಾ ಇದ್ದೇನೆ, ಅಲ್ಲಿ ಸುರೇಶ್ ಉಸ್ತುವಾರಿ ಇದೆ, ಅವರು ನೋಡ್ತಾ ಇದ್ದಾರೆ, ಏನು ಅಭ್ಯಂತರವಿಲ್ಲ. ನಿನ್ನೆ ಕಾರ್ಯಕ್ರಮದಲ್ಲಿ ಗೈರು ವಿಚಾರ, ನಾನು ಬೇರೆ ಕಾರ್ಯಕ್ರಮದಲ್ಲಿ ಇದ್ದೆ. ಕಾರ್ಯಕ್ರಮದ ಬಗ್ಗೆ ನಮಗೆ ಅವರು ವರ್ತಮಾನನೇ ಕೊಟ್ಟಿಲ್ಲ, ಆದ್ರೂ ಅಲ್ಲಿನ ಜವಾಬ್ದಾರಿ ಸುರೇಶ್ ಮೇಲಿದೆ. ಕೋಲಾರದ ಉಸ್ತುವಾರಿ ಸುರೇಶ್ದು, ಬೆಂಗಳೂರು ಗ್ರಾಮಾಂತರದ ಉಸ್ತುವಾರಿ ನನ್ನದು. ಒಬ್ಬೊಬ್ಬರು ಒಂದೊಂದು ಕಡೆ ಕೆಲಸ ಮಾಡಬೇಕು, ಎಲ್ಲರೂ ಒಂದೇ ಕಡೆ ಕೆಲಸ ಮಾಡಲು ಆಗಲ್ಲ. ಮುಖ್ಯಮಂತ್ರಿ ಅಧ್ಯಕ್ಷರು ನಮಗೆ ಇಲ್ಲೇ ಕೆಲಸ ಮಾಡಲು ಹೇಳಿದ್ದಾರೆ, ಹಾಗಾಗಿ ನಾನು ಇಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ Doddaballapuraದಲ್ಲಿ K H Muniyappa ಹೇಳಿಕೆ ಕೊಟ್ಟಿದ್ದಾರೆ.
ಇಲ್ಲ, ನಾಮಿನೇಷನ್ ಹಾಕಿ ಬರೋಕ್ಕೆ ಹೋಗಿ ಬಂದ್ನಲ್ಲ, ಇಲ್ಲಿ ಈ ಜಿಲ್ಲೆದು ಉಸ್ತುವಾರಿ ನೋಡೋಕೆ ಹೇಳಿದ್ದಾರೆ, ಇಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಅಲ್ಲಿ ಸುರೇಶ್ ಉಸ್ತುವಾರಿ ಇದೆ, ಅವ್ರು ಮಾಡ್ತಾ ಇದ್ದಾರೆ. ಏನೂ ಅಭ್ಯಂತರ ಇಲ್ಲ.
ಸರ್, ತಾವು ಕೂಡ ಹೋಗಿಲ್ಲ, ಮತ್ತೆ ನಿಮ್ಮ ಮಗಳು ಕೂಡ ಹೋಗಿಲ್ಲ.
ನಿನ್ನೆನ ಕಾರ್ಯಕ್ರಮದ ಬಗ್ಗೆ ನಾನು ಇಲ್ಲಿ ಬೇರೆ ಪ್ರೋಗ್ರಾಮ್ನಲ್ಲಿದ್ದೆ, ಬಟ್ ಅವರು ನಮಗೆ ವರ್ತಮಾನನೂ ಕೊಟ್ಟಿಲ್ಲ. ಆದರೂ ಜವಾಬ್ದಾರಿ ಅಲ್ಲಿ ಸುರೇಶ್ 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 ಅವ್ರದ್ದು ಡಿಸ್ಟ್ರಿಕ್ಟ್ ಇನ್ಚಾರ್ಜ್.
ಬನ್ನಿ ದಯವಿಟ್ಟೆಲ್ಲ, ಒಬ್ರು ಹೋಗ್ಬಾರ್ದು, ಅರ್ಧ ಗಂಟೆ
ಇಲ್ಲಿ ಬೆಂಗಳೂರು ಗ್ರಾಮಾಂತರ ನಂದು. ನಾವು ಒಬ್ಬೊಬ್ರು ಒಂದೊಂದು ಕಡೆ ಕೆಲಸ ಮಾಡಬೇಕೆಲ್ಲ, ಒಂದೇ ಕಡೆ ಕೆಲಸ ಮಾಡೋಕ್ಕಾಗಲ್ಲ. ಮುಖ್ಯಮಂತ್ರಿಗಳು ಅಧ್ಯಕ್ಷರು ನಮಗೆ ಇಲ್ಲಿ ಮಾಡೋಕ್ಕೆ ಹೇಳಿದ್ದಾರೆ, ಇಲ್ಲಿ ಮಾಡ್ತಾ ಇದ್ದಾರೆ. ಇಲ್ಲ, ನಾಮಿನೇಷನ್ ಹಾಕಿ ಬರೋಕ್ಕೆ ಹೋಗಿ ಬಂದ್ನಲ್ಲ, ಇಲ್ಲಿ ಈ ಜಿಲ್ಲೆದು ಉಸ್ತುವಾರಿ ನೋಡೋಕೆ ಹೇಳಿದ್ದಾರೆ, ಇಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಅಲ್ಲಿ ಸುರೇಶ್ ಉಸ್ತುವಾರಿ ಇದೆ, ಅವ್ರು ಮಾಡ್ತಾ ಇದ್ದಾರೆ. ಏನೂ ಅಭ್ಯಂತರ ಇಲ್ಲ.
ಸರ್, ತಾವು ಕೂಡ ಹೋಗಿಲ್ಲ, ಮತ್ತೆ ನಿಮ್ಮ ಮಗಳು ಕೂಡ ಹೋಗಿಲ್ಲ.
ನಿನ್ನೆನ ಕಾರ್ಯಕ್ರಮದ ಬಗ್ಗೆ ನಾನು ಇಲ್ಲಿ ಬೇರೆ ಪ್ರೋಗ್ರಾಮ್ನಲ್ಲಿದ್ದೆ, ಬಟ್ ಅವರು ನಮಗೆ ವರ್ತಮಾನನೂ ಕೊಟ್ಟಿಲ್ಲ. ಆದರೂ ಜವಾಬ್ದಾರಿ ಅಲ್ಲಿ ಸುರೇಶ್ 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 ಅವ್ರದ್ದು ಡಿಸ್ಟ್ರಿಕ್ಟ್ ಇನ್ಚಾರ್ಜ್.
ಒಬ್ರು ಹೋಗ್ಬಾರ್ದು, ಅರ್ಧ ಗಂಟೆ ಮುಗಿಸ್ತೀವಿ ಅಲ್ಲಿ. ದಯವಿಟ್ಟು ಎಲ್ಲ ನಡೀರಿ ಎಲ್ಲ.
ಇಲ್ಲಿ ಬೆಂಗಳೂರು ಗ್ರಾಮಾಂತರ ನಂದು. ನಾವು ಒಬ್ಬೊಬ್ರು ಒಂದೊಂದು ಕಡೆ ಕೆಲಸ ಮಾಡಬೇಕೆಲ್ಲ, ಒಂದೇ ಕಡೆ ಕೆಲಸ ಮಾಡೋಕ್ಕಾಗಲ್ಲ. ಆ, ಮುಖ್ಯಮಂತ್ರಿಗಳು, ಅಧ್ಯಕ್ಷರು ನಮಗೆ ಇಲ್ಲಿ ಮಾಡೋಕ್ಕೆ ಹೇಳಿದ್ದಾರೆ, ಇಲ್ಲಿ ಮಾಡ್ತಾ ಇದ್ದೀವಿ.